ನಮಸ್ಕಾರ, ಇದು ಭಗವದ್ಗೀತೆಯ ಮೂರನೇ ಅಧ್ಯಾಯ. ದಯವಿಟ್ಟು ಈ ವಾಹಿನಿಯನ್ನು ಚಂದಾದಾರರಾಗಿ. ನಮಸ್ಕಾರ, ಇದು ಭಗವದ್ಗೀತೆಯ ಮೂರನೇ ಅಧ್ಯಾಯ. ದಯವಿಟ್ಟು ಈ ವಾಹಿನಿಯನ್ನು ಚಂದಾದಾರರಾಗಿ.
ಓಂ ಶ್ರೀ ಕೃಷ್ಣ ಪರಮಾತ್ಮನೇ ನಮಃ. ಶ್ಲೋಕ: ಯಸ್ತ್ವಿಂದ್ರಿಯಾಣಿ ಮನಸಾ ನಿಯಮ್ಯಾರಭತೇಽರ್ಜುನ ಕರ್ಮೇಂದ್ರಿಯೈಃ ಕರ್ಮಯೋಗಮಸಕ್ತಃ ಸ ವಿಶಿಷ್ಯತೇ 7. ಕನ್ನಡ ಅರ್ಥ: ತು ಆದರೆ, ಯಹ ಯಾವನು, ಅರ್ಜುನ ಹೇ ಅರ್ಜುನನೇ, ಮನಸಾ ಮನಸ್ಸಿನಿಂದ, ಇಂದ್ರಿಯಾಣಿ ಇಂದ್ರಿಯಗಳನ್ನು, ಜ್ಞಾನೇಂದ್ರಿಯಗಳು ಮತ್ತು ಕರ್ಮೇಂದ್ರಿಯಗಳು, ನಿಯಮ್ಯ ನಿಯಂತ್ರಿಸಿ, ಅಸಕ್ತಃ ಅನಾಸಕ್ತನಾಗಿ, ಫಲದ ಆಸೆಯಿಲ್ಲದೆ, ಕರ್ಮೇಂದ್ರಿಯೈಃ ಕರ್ಮ ಮಾಡುವ ಇಂದ್ರಿಯಗಳಿಂದ, ಕರ್ಮಯೋಗಂ ಕರ್ಮಯೋಗವನ್ನು, ಆರಭತೆ ಆರಂಭಿಸುತ್ತಾನೋ ಮಾಡುತ್ತಾನೋ, ಸಹ ಅವನು, ವಿಶಿಷ್ಯತೆ ಶ್ರೇಷ್ಠನಾಗುತ್ತಾನೆ. ವಿವರಣೆ: ಈ ಶ್ಲೋಕದಲ್ಲಿ ಶ್ರೀಕೃಷ್ಣನು ನಿಜವಾದ ಕರ್ಮಯೋಗಿಯ ಲಕ್ಷಣಗಳನ್ನು ವಿವರಿಸುತ್ತಾನೆ ಮತ್ತು ಕೇವಲ ಬಾಹ್ಯವಾಗಿ ಇಂದ್ರಿಯಗಳನ್ನು ನಿಯಂತ್ರಿಸುವ ಕಪಟಿಗಿಂತ ಅವನು ಹೇಗೆ ಶ್ರೇಷ್ಠನು ಎಂಬುದನ್ನು ತಿಳಿಸುತ್ತಾನೆ. ಯಸ್ತ್ವಿಂದ್ರಿಯಾಣಿ ಮನಸಾ ನಿಯಮ್ಯಾರಭತೇಽರ್ಜುನ. ಇದರರ್ಥ ಹೇ ಅರ್ಜುನನೇ, ಯಾವ ವ್ಯಕ್ತಿಯು ತನ್ನ ಇಂದ್ರಿಯಗಳನ್ನು, ಜ್ಞಾನೇಂದ್ರಿಯಗಳಾದ ಕಣ್ಣು, ಕಿವಿ, ಮೂಗು, ನಾಲಿಗೆ, ತ್ವಚೆ ಮತ್ತು ಕರ್ಮೇಂದ್ರಿಯಗಳಾದ ಕೈ, ಕಾಲು, ಮಾತು, ವಿಸರ್ಜನಾಂಗ ಮತ್ತು ಜನನೇಂದ್ರಿಯಗಳನ್ನು ಮೊದಲಿಗೆ ತನ್ನ ಮನಸ್ಸಿನಿಂದ ನಿಯಂತ್ರಿಸುತ್ತಾನೋ. ಇಲ್ಲಿ ಮನಸ್ಸಿನ ನಿಯಂತ್ರಣವು ಬಹಳ ಮುಖ್ಯ. ಬಾಹ್ಯ ಇಂದ್ರಿಯಗಳನ್ನು ನಿಯಂತ್ರಿಸುವ ಮೊದಲು ಮನಸ್ಸಿನಲ್ಲಿ ಉಂಟಾಗುವ ಇಂದ್ರಿಯ ಭೋಗಗಳ ಆಸೆಗಳನ್ನು ನಿಯಂತ್ರಿಸಬೇಕು. ಕರ್ಮೇಂದ್ರಿಯೈಃ ಕರ್ಮಯೋಗಮಸಕ್ತಃ ಸ ವಿಶಿಷ್ಯತೇ. ಅಂತಹ ನಿಯಂತ್ರಿತ ಮನಸ್ಸುಳ್ಳ ವ್ಯಕ್ತಿಯು ಕರ್ಮ ಮಾಡುವ ಇಂದ್ರಿಯಗಳ ಮೂಲಕ ಕರ್ಮಯೋಗವನ್ನು ಆಚರಿಸುತ್ತಾನೆ. ಅಸಕ್ತಃ ಎಂದರೆ ಫಲದ ಆಸೆಯನ್ನು ತ್ಯಜಿಸಿ, ಯಾವುದೇ ಬಂಧನವಿಲ್ಲದೆ ಕೇವಲ ಕರ್ತವ್ಯವೆಂದು ತಿಳಿದು ಕರ್ಮವನ್ನು ಮಾಡುವುದು. ಈ ರೀತಿಯಾಗಿ ಕರ್ಮವನ್ನು ಮಾಡುವವನು ಖಂಡಿತವಾಗಿಯೂ ಹಿಂದಿನ ಶ್ಲೋಕದಲ್ಲಿ ಹೇಳಿದ ಕಪಟಿಗಿಂತ ಶ್ರೇಷ್ಠನಾಗುತ್ತಾನೆ. ಏಕೆಂದರೆ ಅವನು ಬಾಹ್ಯ ಮತ್ತು ಆಂತರಿಕವಾಗಿ ಶುದ್ಧನಾಗಿರುತ್ತಾನೆ ಮತ್ತು ತನ್ನ ಕರ್ಮಗಳ ಮೂಲಕ ಆಧ್ಯಾತ್ಮಿಕ ಪ್ರಗತಿಯನ್ನು ಸಾಧಿಸುತ್ತಾನೆ. ಶ್ರೀಕೃಷ್ಣನು ಇಲ್ಲಿ ಕರ್ಮಯೋಗದ ನಿಜವಾದ ಸ್ವರೂಪವನ್ನು ತಿಳಿಸುತ್ತಿದ್ದಾನೆ. ಕೇವಲ ಕರ್ಮವನ್ನು ಮಾಡದೇ ಇರುವುದು ಅಥವಾ ಬಾಹ್ಯವಾಗಿ ಇಂದ್ರಿಯಗಳನ್ನು ನಿಗ್ರಹಿಸುವುದು ಮುಖ್ಯವಲ್ಲ, ಬದಲಾಗಿ ಮನಸ್ಸನ್ನು ನಿಯಂತ್ರಿಸಿ, ಫಲದ ಆಸೆಯನ್ನು ತ್ಯಜಿಸಿ ಕರ್ತವ್ಯ ಭಾವದಿಂದ ಕರ್ಮವನ್ನು ಮಾಡುವುದು ಮುಖ್ಯ. ಅಂತಹ ಕರ್ಮಯೋಗಿಯು ತನ್ನ ಕರ್ಮಗಳ ಬಂಧನದಿಂದ ಮುಕ್ತನಾಗುತ್ತಾನೆ ಮತ್ತು ಆಧ್ಯಾತ್ಮಿಕವಾಗಿ ಉನ್ನತಿಯನ್ನು ಹೊಂದುತ್ತಾನೆ. ಈ ಶ್ಲೋಕವು ಕರ್ಮಯೋಗದ ಮಾರ್ಗವು ಜ್ಞಾನಯೋಗದಷ್ಟೇ ಮಹತ್ವದ್ದು ಮತ್ತು ಶ್ರೇಷ್ಠವಾದುದು ಎಂದು ಸೂಚಿಸುತ್ತದೆ.
ನಮಸ್ಕಾರ, ಇದು ಭಗವದ್ಗೀತೆಯ ಮೂರನೇ ಅಧ್ಯಾಯ. ದಯವಿಟ್ಟು ಈ ವಾಹಿನಿಯನ್ನು ಚಂದಾದಾರರಾಗಿ. ನಮಸ್ಕಾರ, ಇದು ಭಗವದ್ಗೀತೆಯ ಮೂರನೇ ಅಧ್ಯಾಯ. ದಯವಿಟ್ಟು ಈ ವಾಹಿನಿಯನ್ನು ಚಂದಾದಾರರಾಗಿ.